ಹಾಯ್ ಹಲೋ ನಮಸ್ತೆ, Karavali kitchen and blog YouTube ಚಾನಲ್ಗೆ ಮಾತೆರ್ಗಲ ಸ್ವಾಗತ. ಗಂಟೆ ಆಯ್ತು ನೀರು ಗೊತ್ತುಂಡೆ ಏಲ್ ಕಾವ ಕಾಲ ಒಂದು ಬರ್ತಂಡು ಏಲ್. ಸೊ ಎಂಗ್ಳು ಕಾಣೆನೆ ದೇವಸ್ಥಾನ ಬಿದಾಡ್ದ ಬೆಳ್ಮನ್ ದೇವಸ್ಥಾನಗ. ಇನಿ ಸ್ಲ್ಯಾಪ್ ಅತೆ ಅಂಚಾದ್ ಬೆಳ್ಮನ್ ದೇವಸ್ಥಾನ ಅಪ್ಪನ ಆಶೀರ್ವಾದ ಗೆತೊಂದು ಆಶೀರ್ವಾದ ಗೆತೊನ್ಗ ಪಂದ್ ಪೋಂದುಲ್ಲ. ಸೊ ಎನ್ನ ಹಸ್ಬೆಂಡ್ಗೆ ಆಪುಜಿ ಇನಿ ಯಾರೆಗ್ ಕುಟುಂಬಡ್ ಉಲೈಲೆ ಪೆರೆ ಅಂಚಾದ್ ಯಾನೆ ಪೋಡು ಯಾನ್ಲ ಬಾಲೆಲ ಅಂಚ ಪೋಯಿ ತೂಕ ಇನಿತ ವ್ಲಾಗ್ ಒಂಜಿ ಮೆಮೊರೇಬಲ್ ವ್ಲಾಗ್. ಸೊ ಈ ವ್ಲಾಗ್ ಕಡೆ ಮುಟ್ಟ ತೂಲೆ, ಬಟ್ ಎಂಕ್ ಕಡೆ ಮುಟ್ಟ ಯಾನ್ ಮಲ್ಪನೆ ಇಜ್ಜ ಗೊತ್ತುಜಿ, ದಾಯೆ ಪಂಡ ಚಾರ್ಜ್ ಇಜ್ಜಿ, ಚಾರ್ಜ್ ಇಜ್ಜಿ ಮೊಬೈಲ್ಡ್. ಸೊ ಅಂಚಾದ್ ತೂಕ.
ಇನಿ ನಮ್ಮ ಸ್ಲ್ಯಾಪ್ ಅಂಚಾದ್ ಫಸ್ಟ್ ಒಂಜಿ ದೇವೆರ್ನ ದರ್ಶನ ಮಲ್ಪೊಡು ಪಂದ್ ಪೋದು ಬಲ ಪಂಡೆ ಎಂಕ್ ಆಪುಜಿ ಪೋರೆ ದೇವಸ್ಥಾನಗ್. ಒಂಜಿ ಪೂತ ಪೂಜೆ ಕೊರ್ದು ಬಲ ಪಂಡೆ. ಅಂಚ ಪೋವೊಂದುಲ್ಲೆರ್ ರಡ್ಡ್ ಜನ ಅಪ್ಪೆಲ ಮಗೆಲ. ಪೋಯರ ಟೆಂಪಲ್ಗ್? ಹಾಂ, ಏನ ದೇವರ್ಡ ಏನ ಕೇಂಡರ್? ಹಾಂ, ದೇವರ್ಡ ಏನ ಕೇಂಡರ್? ಹಾಂ, ಮಗತ್ ಪೋಯಿನಿ ಒಡೆ ಮಗತ್ ಪೋಯಿನಿ. ನಂಬರ್ ಪ್ಲೇಟ್ ದಿಲ್ಲ, ನಂಬರ್ ಪ್ಲೇಟ್. ಹ್ಞೂ ಹ್ಞೂ ಒಂಚೂರು ಪತ್ತೊಂದು
ಓಕೆ, ಪೂತ ಪೂಜೆ ಕೊರಿಯ ಮಸ್ತ್ ಶೋಕ ಅಂಡ್ ಖುಷಿ ಅಂಡ್ ದೇವರೆಂತದ್ದು. ನನ್ನ ಚಪ್ಪಲ್ ದೆಪ್ಪು ನೀ ಗೊತ್ತುಜ್ಜಾ ಚಪ್ಪಲ್ ಪಾಡ್ದು ಗಂಧ ಪಾಡ್ರೆ ಬಲ್ಲಿ ಬಂದೆ ಪೋಯಿ ನನ್ನ ನಮ್ಮ ದೂರ ಶಾಪರೆ ಪೋಯಿರಲ್ಲ ಇಲ್ಲ ಅಡೆ ಪೋದು ಬೊಕ್ಕನ.
ಬೊಕ್ಕ ದೇವರ ಪೋದವರ. ಹ್ಞೂ
ಓಕೆ, ಫಸ್ಟ್ ನಮ್ಮ ಅಡೆ ಪೋಯಿ ಅಲ್ಪ ಜಲ್ಲಿ ಬರ್ಪುಂಡೈತೆ, ಜಲ್ಲಿ ಬರ್ಪುಂಡು ಅಂಚಾದೆ.
ಹ್ಞೂ
ಸೊ ಅಡೆ ಪೋದು ಬೊಕ್ಕ ನಮ್ಮ ಚಾ ಬರ್ತ ಜಲ್ಲಿ ಬತ್ತಂಡು. ಇದು ರೋಡ್ದ ಪೋ ಮಿತ್ತು ಪೋಪಿನನೇ ಬಾರಿ ಕಷ್ಟ. ದೇವರೇ ದೇವರೇ ಜಲ್ಲಿ ಬೋಡು.
ಏತ್ ಯೂನಿಟ್ ಬಿಂದು ಒಂಜರೆ ಯೂನಿಟ್ ಜಲ್ಲಿ ಬತ್ತನ. ನಾನೈತೆ ಏತ್ ಯೂನಿಟ್ ಬರ್ರೆಂಡು? ನನ ಮೂಜಿ ಯೂನಿಟ್ ಬರ್ರೆಂಡು. ಸೊ ಮೊಕುಲು ಸೆಂಟ್ರಿಂಗ್ ದಕ್ಲ ಅತ್ತು ನಮ್ಮ ಅಂದ್ ಮಲ್ಪುನಕ್ಲು. ಆ ಲಿಫ್ಟ್ ಪೂರ ಒಯ್ದನ್ ಮಾರೆ. ಸೊ ಮಿತ್ತ್ ಪೋಪಿನ ಪೂರ ಈಚೆನ ತುಂಬುದಿ ಕೊನೊಡಿತ್ತನತೆ. ಸೊ ಉಂದು ಇತ್ತೆ ಲಿಫ್ಟ್ ಮಿತ್ತ್ ಪೋಪಿನಿ ಕಾಂಕ್ರೀಟ್ ದ ಮಲ್ಪರೆ. ಸತೀಶ್ ಅಣ್ಣಲ ಕಣೆ ಬೇಗ ಬೈದೆರ್. ಸೆಂಟ್ರಿಂಗ್ ದಕುಲು ಸ್ಲ್ಯಾಬ್ ಮಲ್ಪುನಕುಲು ರಡ್ಡ್ ಮೂಜಿ ಜನ ಬೇಗ ಬತ್ತಿತ್ತೆರ್. ಲಿಫ್ಟ್ ಪೂರ ಫಿಕ್ಸ್ ಮಲ್ಪೊಡಿತ್ತನತೆ ಅಂಚಾದ್. ಸೊ ಎಂಕುಲು ಅಂಚನೆ ನನ ಅಕುಲು ಬರ್ರೆ ಚೂರು ಲೇಟ್ ಉಂಡುಗೆ ಬೇಲೆ ದಕುಲು ವರ್ಕರ್ಸ್ ನಕುಲು ಸ್ಲ್ಯಾಬ್ ಮಲ್ಪುನಕುಲು. ಸೊ ಅಂಚಾದ್ ಎಂಕುಲು ಚಾ ಪರ್ರೆ ಪೋಯ. ದುರ್ಗಾ ಬತ್ತಿನಿ ಬೆಳ್ಮಂಡು. ಗಹನಗ್ ದೋಸೆ ಬೋಡಿತ್ತಿನ ಹತ್ರ ಅಡೆಗೆ ಬರೋಡಾಂಡ್. ಸೊ ಅಲ್ತ ಫುಡ್ಡುಲ ಲಾಯ್ಕ್ ಇಪ್ಪುಂಡು. ಸೊ ಮೇರ್ ಎನ್ನ ಹಸ್ಬೆಂಡ್ ಪುಂಡಿ ಆರ್ಡ್ರ್ ಮಲ್ತೆರ್, ಯಾನ್ ಸೇಮದಡ್ಡೆ ಆರ್ಡ್ರ್ ಮಲ್ತೆ, ಗಹನ್ ದೋಸೆ ಆರ್ಡ್ರ್ ಮಲ್ತೆ. ಸೊ ಯಾನ್ ಬೊಕ ಎಂಕ್ ಸೇಮದಡ್ಡೆ ಆತ್ ಇಷ್ಟ ಆಯಿಜಿ. ಇಷ್ಟ ಆಯಿಜಿ ಪಂಡ ಯಾನ್ ನಮ್ಮ ನಾರ್ಮಲ್ ಇಲ್ಲಲ್ ಮಲ್ಪುವೆರತ್ತ ಕಜ್ಜರಿತ ಉಂದೇನಿನಿ ಯಾನ್ ಎಕ್ಸ್ಚೇಂಜ್ ಮಲ್ತೆ. ಯಾನ್ ಪುಂಡಿ ದೆತೊಂಡೆ, ಹಸ್ಬೆಂಡಿಗೆ ಸೇಮದಡ್ಡೆ ಕೊರಿಯೆ. ಕಾಂಡೆ ಇತ್ತೆ ಪೊಪ್ಪಲ ಅಮ್ಮಲ ಬರ್ಪೆ ಪಂತೆರ್ ಬೇಗ. ಸೊ ದುಂಬುದ ನೆಟ್ ಮಾತೆರ್ಲ ಸ್ಲ್ಯಾಪ್ ಅಂದಾನಗ ಒಂಜಿ ಐತ ಖುಷಿಯೇ ಬೇತೆ. ಇತ್ತೆ ಅವು ಇಜ್ಜಿ, ಬಟ್ ಅವು ಖುಷಿನ್ ಯಾನ್ ಎನ್ನ ಲೈಫ್ಡ್ ಅಳವಡಿಸೊಡು ಪಂದ್ ಯಾನ್ ಮಾತೆರೆನ್ಲ ಇನ್ವೈಟ್ ಮಲ್ದೆ. ಸೊ ನಲ್ಪ ಜನ ಐವ ಜನತ ವಣಸ್ ಮಲ್ದ. ತೂಕ ಏನ ಏತ್ ಜನ ಬರ್ಪೆರ್ ಪಂದ್. ಓಕೆ, ಚಾ ಪರ್ದು ಪೂರ. ಸೊ ಯಾನ್ ಇಡೆಗೆ ಬತ್ತೆ ಇಲ್ಲದಡೆ. ಮೇರ್ ಕುಡ ಪೋಯೆರ್ ಅಕ್ಲೆಗ್ ಲಾರಿದಕ್ಲೆಗ್ ಜಲ್ಲಿದಕ್ಲೆಗ್. ಏಕಡ್ ಬತ್ತಿನ ಜಲ್ಲಿದ ಲಾರಿ ಉಂಡತೆ. ಇತ್ತೆ ನೆಕ್ಸ್ಟ್ ಪಿರೋರ ಬನ್ನಗ ಆರತ್ತೆಗೆ ಬೇತೆಗೆ ಡ್ರೈವರ್ ಅಂಚಾದ್ ಅಕ್ಲೆಗ್ ಸಾದಿ ಗೊತ್ತುಜತೆ, ಅಂಚಾದ್ ತೋಜ್ಪಾಯೆರೆ ಪೋಯೆರ್.
ಬತ್ತುಂಡು ಜಲ್ಲಿ ಬತ್ ಬರೊಂದುಂಡು ಮುಲ್ಪನೆ. ಅಮ್ಮ ಅಮ್ಮಲ ಪೊಪ್ಪಲ ಬರ್ಪೇರು. ಯಾನ್ ಪಂತೆ ಸ್ಲ್ಯಾಪ್ ಒಂದಾಯಿ ಬೊಕ್ಕ ಪೊಪ್ಪಮ್ಮ ಬೋಡೆ. ಸೊ ಅಂಚ ಪೊಪ್ಪಲ ಅಮ್ಮಲ ಬರ್ಪೇರು, ಬೊಕ್ಕ ಮಾಮಿ ಮಾಮುಲ ಬರುವೆರ್, ಅಕುಲು ಬೊಕ್ಕ ಬರುವೆರ್. ಪೊಪ್ಪ ಅಮ್ಮ ಒಂಚೂರು ಬೇಗ ಬರುವೆರ್. ಎಂಕ್ ಬೇಜಾರ್ಂದೆ ಮೇರು ನಮ್ಮ ಸಶಣ್ಣನ ಅಕ್ಕ ಇಜ್ಜೆರ್, ಆರ್ ಬೆಳ್ಗಂ ಪೋತೆರ್, ಅವು ಮಸ್ತ್ ಬೇಜಾರು. ಆರ್ ಬೋಡಿತ್ತನ್ ಮಾರೆ, ಎಂಕ್ಲೆ ಪ್ರತಿಯೊಂಜಿಕ್ಲೆ ಹೆಲ್ಪ್ ಆಪೆರ್ ಆರ್. ಸೊ ಅಂಚ ಆರೇ ಇಜ್ಜೆರ್, ಅವೇ ಬೇಜಾರು. ಓಕೆ, ಜಲ್ಲಿ ಬತ್ತಲೆ. ಸೊ ಬೇ ವರ್ಕರ್ನೆಲ್ಲ ಬೈಜೆರ್. ನನ ಬರೋಡು ಪತ್ತೊಂಜಿ ಗಂಟೆಗೆ ಬೇಲೆ ಪತ್ತೆರೆಗೆ ಸ್ಟಾರ್ಟ್. ಸೊ ಐಡ್ದ್ ಕ್ಯೂರಿಂಗ್ ಪೂರ ಅವಡತೆ ನನ ಅವಡತೆ. ಅಂಚಾದ್ ಪತ್ತೊಂಜಿ ಗಂಟೆಗೆ ಬೇಲೆ ಪತ್ತೆರೆ. ಸೊ ಗಂಟೆ ಆತನ ಕಾಲು ಕಮ್ಮಿ ಒರ್ಂಬ. ಓಕೆ, ಯಾನ್ ಮೂಲು ಮೊಬೈಲ್ ಚಾರ್ಜ್ ಇಜ್ಜಾಂಡ, ಸೊ ಚಾರ್ಜ್ ದೀದಿತ್ತೆ. ಮೇರ್ ಸಶಣ್ಣನ ಅಕ್ಕನ ಕೀ ಕೊರಿಯೆರ್ ಗಣೇಶಣ್ಣೆ ಪಂದ್ ಪಂಡ ಸತೀಶಣ್ಣನ ಮೆಗ್ಗಿ. ಸೊ ಅಮ್ಮ ಬತ್ತೀರು, ಬೊಕ್ಕ ವರ್ಕರ್ಸ್ನಕುಲು ಬೈದೆರ್. ಸೊ ನನ್ನ ಸ್ಟಾರ್ಟ್ ಮಲ್ಪುವೆರ್. ಪೊಪ್ಪಲ ಅಮ್ಮಲ ಬತ್ತೀರು. ಪೊಪ್ಪ ರಿಕ್ಷಾಡ್ ಬರ್ತೀನಿ, ಬ್ಯಾಕ್ ರಿಕ್ಷಾ ತೋಜುನದ ನಿಕ್ಲೆಗ್. ಹ್ಞೂ ಓಲು ಎಂಗುಲು ಕಾಂಡೆ ಮೀದು ದೇವಸ್ಥಾನ ಭಯ ಮಾರೆ. ಹ್ಞೂ ತಿಂಡಿ ತಿನ್ನೊಂದಿಲ್ಲ, ಕಾಂಡೆ ಬರ್ತದೆ ತಿಂಡಿ ತಿನ್ನೊಂದಿಲ್ಲ. ಹಾಂ ಹ್ಞೂ ಅಮ್ಮ ಇಡೀ ಸುತ್ತು ಬರೋನುಲ್ಲೇರು. ಆ they ಇಂದು ಅರ್ನ ಜನ್ಮಸಿದ್ಧ ಹಕ್ಕು ದಯಪಂಡ ಒಂಜಿ ಇಲ್ಲ ಬಾಕಿಲ್ ಸುತ್ತು ಬರ್ಪಿನ <laughs> ದಾದ ಏನ ಓಲು ನಡ್ತೇರು ಒಂದು. ಆ ಅವು ಅವ್ಲುಂಡು ಮೇರ್ ಪಾಪ ಮೂಲು ಸು ಇತ್ತೆ ನಡ್ನಾತ ಆರ್ ಇಜ್ಜೇರು ಜಿನ ಕೇಂದೊಲಿ.
ತರಕಾರಿ ನೆಟ್ಟು ರಿಕ್ಷಾ ತರಕಾರಿ ತರಕಾರಿ.
ಆ ಹ್ಮ್.
ಅರೆ ಚಳಿಯ ಒಂದುಂಡಿಗೆ ದುಂಬು ಒಂಥರ ಖುಷಿ ಆಪುಂಡು ಉಂತುಲೆ ಅಂತೆ. ಮುರ್ಗೆದ ಉಂಡು ಅವು ನಲ್ಲ ಬೆಳೆಯೋಡು. ಅವು ಬೆಳಿತಿಜೆ ತಪ್ಪಾಯರೆ ಏನ
ಗಾನ್ ಕುಲಾಲ್.
ಏನಕ್ಕೆ ಇಲ್ಲ ಬುಧರ ಗಾನ್ ಕುಲಲ್ದಿ ಯೋಡ್ಗೆ ಏರು ಬೊಕ ಇಂಚ ಏನ ಬುಧರ್ ನಿನ್ನ ಬೊಕ? ಹಾ ಹಾ ಹಾ. ನನ್ನ ಮಗನ ಚರ್ಬಿ ತೊಲೆ ಮಿತ್ತು ಬೋಪಿಗೆ ಪತ್ತೊಂದೆ ಆಯ್ ಬರ್ಪಿಗೆ ನಡಪರ ಆಪಜಿಗೆ ಹನ ತಾಗುಣಿಗೆ ಮೆಲ್ಲ ಜಪ್ಪು ಜಪ್ಪು ಪುಣ್ಯಾತ್ಮ. ಬಲ ತಿರ್ತಲ್ಲ ಗಹನ್ ಪೋಚಿ ಮಾಲ್ದಂಡೆ ಎಂಚಿ ಬಲ ಬೇ ಜಪ್ಪು ತಿರ್ತು ಎಲ್ಲ ಸ್ಟೆಪ್ ಪೋಯಿ ನಡಿ ಸ್ಟೆಪ್ ಉಂಡತ್ತ ನಡಿ ಪೋಯಿ ಎಲ್ಲೆ.
ಎಲ್ಲ ಬೊಡ್ಚಿ ಎಲ್ಲ ನಮ್ಮ ಎಲ್ಲ.
ಹಾಂ, ಎಲ್ಲ ಎಂಗ್ಲ ಬ್ಯಾಕ್ ಸೈಡ್ ಸ್ಟೆಪ್ ಅಂಚಿಡ್ ಜಾಗಿಜ್ಜೆ ಸೈಡ್ ಐಕೋಸ್ಕರ ಬ್ಯಾಕ್ ಸೈಡ್. ಹಾಂ, ಇಂದು ಈ ಸೈಡ್ ಕಂಟ್ರಿ ಕಿಚನ್ ಬರ್ಪುಂಡು. ಹ್ಞೂ ಒಯ್ಟೆ ಮುರ್ಚಿ.
ಪ್ಲೀಸ್ ಪ್ಲೀಸ್.
ಇಂದು ನೆತ್ತ ಅಡಿಟ್ ಕಂಟ್ರಿ ಕಿಚನ್. ಕಂಟ್ರಿ ಕಿಚನ್ ಗೊತ್ತುಜಿ ಎಂಕ್ ಇತ್ತೆ ಈತ್ ಬೇಗ ಮಲ್ಪರೆ ಉಂಡ ಇಜ್ಜ ಅಂತ ದಾಯೆ ಪಂಡ ಅಮೌಂಟ್ ಆವಡತೆ ಐಕ್ಲ ಐಕೋಸ್ಕರ. ಎಂಕ್ಲೆಗ್ ಜಾಗನೇ ಇಜ್ಜಿ ತುಲೆ ಬಾರೆ. ಪತ್ತ್ ಪತ್ತರೆನಗ ಬೇಲೆ ಸ್ಟಾರ್ಟ್ ಮಲ್ತೆರ್. ಸುಮಾರು ಜನ ಬತ್ತಿತ್ತೆರ್. ಸೆಂಟ್ರಿಂಗ್ ಬೊಕ್ಕ ಸ್ಲ್ಯಾಪ್ ಮಲ್ಪುನಕುಲು ಟೋಟಲ್ ಪದ್ನಾಜಿ ಜನ ಇತ್ತೆರ್. ಪ್ಲಸ್ ಮೂಜಿ ಜನ ಮೇಸ್ತ್ರಿ ಬೊಕ್ಕ ರಡ್ಡ್ ಮೂಜಿ ಜನ ಎಲೆಕ್ಟ್ರಿಷಿಯನ್, ಟೋಟಲ್ ಆದ್ ಇರುವತ್ತೈನ್ ಜನ ಮುಟ್ಟ ಇತ್ತೆರ್. ದುಂಬು ಪೂರ ಸಿಮೆಂಟ್ ಪೂರ ಮಿತ್ತ್ ಕೊನೊಡಾಂಡ ಖಾಲಿ ನಡತೊಂದೆ ಕೊನೊಂದಿತ್ತೆರ್ ಅತೆ ಕೇರ್ದ ಕೈ. ಸೊ ಇತ್ತೆ ಒಂಜಿ ಲಿಫ್ಟ್ ದ ವ್ಯವಸ್ಥೆ ಬತ್ತುದು ನಿಜವಾದ್ ಮಸ್ತ್ ಈಸಿ ಆತುಂಡು. ಜನಲ ಕಮ್ಮಿ. ದುಂಬು ಮುಪ್ಪ ಜನ ಮುಪ್ಪತ್ತೈನ್ ಜನ ಸ್ಲ್ಯಾಪ್ ಗೆ ಬರೊಂದಿತ್ತೆರ್. ಇತ್ತೆ ಅರ್ಧಕ್ಕರ್ಧ ಕಮ್ಮಿ ಆತುಂಡು. ಅವೇ ಬೆಟರ್. ಬೊಕ್ಕ ಒಂಜಿ ಬೆಟರ್ ತೋಜುಂಡು, ಬೊಕ್ಕ ಒಂಜಿ ಜನಕ್ಲೆಗ್ ಬೇಲೆ ಇಜ್ಜಿಂದ್ ಅವ್ಲ ತೋಜುಂಡು. ಫೈನಲಿ ಎಂಕುಲು ಎನ್ನುದಿನ ದಿನ ಬೈದುಂಡು. ಸೊ ಆಕ್ಚುಲಿ ಸ್ಲ್ಯಾಪ್ ಎಂಕುಲು ಮೇಟೆ ಮಲ್ಪುನ ಬರ್ಸ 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 ಪಂದ್ ಇತ್ನೇಟ ಪಿರ ಕಂತ. ಅವೇ ಪನ್ಪಿನಿ ವಾ ಟೈಮ್ ಡ್ ಒವು ಆಯೆರೆ ಉಂಡ ಅವು ಟೈಮ್.
ಮುಗಿ ಆಪಿನಿ ಪಂದ್. ಅಂಚಾದ್ ಇಜ್ಜಿಂಡ ಮೇಟ್ ಎಂಕ್ಲೆ ಏಪನೆ ಫಿನಿಶ್ ಆತು. ಎಂಕ್ಲೆಗ್ ದೀಪಾವಳಿ ಟೈಮ್ ಡೆ ಇಲ್ಲೊಕ್ಕೆಲ್ ಪೂರ ಆತು. ಬಟ್ ನಮ ಎನ್ನಿನ ಒವುಲ ಆಯಿಜಿ. ಸೊ ಮಲ್ಲೆಜ್ಜಿ ಆಂಡ್ಲ ಡಿಸೆಂಬರ್ಡ್ ಎಂಕಲ್ನ ಒಂಜಿ ಸ್ಲ್ಯಾಬ್ದ ಬೇಲೆ ಕಂಪ್ಲೀಟ್ ಆವೊಡೊಂದು ಇತ್ತುಂಡು. ಸೊ ಆಂಡ್. ಅಂಚೆನೆ ನೆಕ್ಕ್ ಸತೀಶಣ್ಣನ ಫ್ಯಾಮಿಲಿದಕುಲು ಎಡ್ಡೆ ರೀತಿಡ್ ಎಂಕ್ಲೆಗ್ ಹೆಲ್ಪ್ ಮಲ್ದೆರ್, ನೀರ್ದ ವ್ಯವಸ್ಥೆ ಮಲ್ತುದು. ದಾಯೆ ಪಂಡ ಇತ್ತೆ ಮೇಯ್ನ್ ಆದ್ ನಮಕ್ ಬೋಡು ನೀರು. ಗುವೆಲ್ ಇಜ್ಜಿಂಡ ನಮ ನೀರು ಎಂಚಿನ ಮಲ್ಪುನು ಪನ್ಲೆಗೆ. ಸೊ ಅಂಚ ಅಕಲ್ನ ಗುವೆಲ್ಗೆ ಪಂಪ್ ಜಪ್ಟಾದ್ ಎಂಕ್ಲೆಗ್ ನೀರ್ದ ವ್ಯವಸ್ಥೆ ಮಲ್ದೆರ್. Thank you so much. ನೆತ್ತಾತ್ ಮಲ್ಲ ಪುಣ್ಯದ ಬೇಲೆ ಓಲು ಇಜ್ಜಿ. ಸೊ ಖುಷಿ ಆಂಡ್. ಗಹನಗ್ಲ ಒಂಜಿ ಮೈಟ್ ರಜೆ ಬಡ್ಪಾದ. ದಾಯೆ ಪಂಡ ಉಂದು ಏಪಲ ಟೈಮ್ ನೆನಪು, ಐಕೋಸ್ಕರ ಆಯೆಲ ಈ ನೆನಪುಡು ಇಪ್ಪೊಡು ಪಂದ್. ಬೊಕ್ಕ ಜೋಕ್ಲೆಗ್ ತೂವರೆಲ ಒಂಜಿ ಖುಷಿ ಅತೆ, ಐಕೋಸ್ಕರ. ಗಂಟೆ ಆತುಂಡು ಒಂದು ನಲ್ವತ್ತು. ಸೊ ಉಂದು ಗಣೇಶನೆ ಕೊರ್ನಿ ತಿನಿಯರಂದ್ ಒಂಜಿ ಗಟ್ಟಿ ಪಾಪ ಚಂದ ಗಹನ ಕೊರೊಂದುಲ್ಲೆಂದ ಎಡತನ ಶೋಕತನತ ಸ್ಲ್ಯಾಪ್ ಆವೊಂದುಂಡು ಮಿತ್ತ. ಅವ್ಲು ದೊಂಬುಡು ಉಂತರ ಜೈಕ್ ಸೀದಾ ಬತ್ತೀನಿ ಇಡೆಗ್. ಬೊಕ್ಕ ಎಂಕ್ಲ ಬಡ ಉಂತುಂಡು, ಗಹನಗ್ಲ ಬಡ ಒಂದಿತ್ತುಂಡು. ಬಟ್
ಗೇಮ್ ಮೊಬೈಲ್.
ಹಾಂ, ಗಹನಿಗೆ ಹ್ಞೂ ಶೋಕ. ಅಮ್ಮನೆ ಅರ್ಧ ತಿಂದೀರು. ಅರೆ ಜೋರು ಬಡ ಉಂಟು ಐತಮ್ಮ ಅರ್ಧ ತಿಂದೇರು. ಕಜ್ಪಂತು ಬಾ ಶೋಕ ಆತನು. ಹ್ಞೂ ಪದ್ರಾಡಾರೆ ಒಣಸ್ ಬರ್ಪುಂಡು ಕ್ಯಾಟ್ರಿಂಗ್ದ.
ಅದು ಜಲ್ಲಿ ಒಂದು ಉಂಟು.
ಜಲ್ಲಿ ಯಾವ್ದೇ ಒಕಲ್ ಪೂರ ಅವಂದೇ ಉನಸ್ ಮನ್ಪ ಇರತಾ. ಹ್ಞೂ ನಮೆ ಅಂದೆ.
ಬೊಕ ಎಂಚ?
ಗಹನ್ಗಂತೂ ಭಾರಿ ಖುಷಿ. ಅಲ್ಪ ಮಿತ್ತ್ ಲೆಂಚ್ ದೀತೆರತ, ಮಿತ್ತ್ ಪೋಪಿನ್ ಬರ್ಪಿನಿ ಪೋಪಿನ್ ಬರ್ಪಿನ್ ಮಲ್ತೊಂತೆ. ಎನ್ನ ಹಸ್ಬೆಂಡ್ ಅರ್ಧ ತರೆ ಬೆಚ್ಚ ಪೋಂಡು. ಏಪೊರ ಸ್ಲ್ಯಾಪ್ ಆತಿಜಿಂದ ಆದಿತ್ತುಂಡು. ಸೊ ಫೈನಲಿ ನಮ್ಮ ಇಲ್ಲದಕ್ಲು ಒರಿ ಒರಿಯೆ ಬರಿಯರೆ ಸುರು ಮಲ್ತೆರ್. ಅಂಚನೆ ತಿರ್ತ್ ಒಣಸ್ಲ ಬತ್ತುಂಡು. ಸೊ ಎಂಕುಲು ನುಪ್ಪು ಸಾರು ಪಾಯಸ ಬಟಾಟೆ ಬಟಣಿ ಗಸಿ ಕೋರಿ ಸುಕ್ಕ ಈತ್ ಆರ್ಡರ್ ಮಲ್ತಿತ್ತ ಕ್ಯಾಟ್ರಿಂಗ್ಡ್. ಬಟ್ ಅಕುಲು ಉಪ್ಪಡ್ಲ ಕಡಲೆ ಮನೋಲ ಎಕ್ಸ್ಟ್ರಾ ಕೊರ್ದಿತ್ತೆರ್. ಸೊ ಮಸ್ತ್ ಶೋಕಾತುಂಡು. ಈತ್ ಒಣಸುಗ್ ಐವ ಒಣಸುಗ್ ಏತ್ ಆತುಂಡು ಒಲ್ತೊಲ್ತು ಕನತಿನಿ ಪಂದ್ ಯಾನ್ ನೆಕ್ಸ್ಟ್ ವ್ಲಾಗ್ಡ್ ಶೇರ್ ಮಲ್ಪುವೆ. ದಾನ್ ಬೊಕ್ಕ ಜೋಕುಲು ಮೈತನನ ಬಾಲೆ ಇತ್ತೆ. ಸೊ ಅಕುಲು ಬೇಗ ಉಣಸ್ ಮಲ್ತೆರ್ ಜೋಕುಲತೆ. ಗಂಟೆ ಆತುಂಡು ಆಲ್ರೆಡಿ ರಡ್ಡ್.
ಯಾನ್ ದುಂಬುಗು ದಾದ ಪೂರ ಆಂಡ್ ಪಂದ್ ಯಾನ್ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಲ್ಪುವೆ. ಎನ್ನಮ್ಮ ಅಲ್ತರ್ದ್ ಸ್ಲ್ಯಾಪ್ಗಂದು ಬೈದಂಡಲ ಮಗಲೆನ್ ಮರತುದಿಜೆರ್. ಸೊ ಮಗಲೆಗ್ ದಾದ ಪೂರ ಕಂತ್ ಕೊರಿಯೆರ್ ಪಂದ್ ನೆಕ್ಸ್ಟ್ ವ್ಲಾಗ್ ಯಾನ್ ಶೇರ್ ಮಲ್ಪುವೆ. ಸೊ ಈ ವ್ಲಾಗ್ನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.